ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕ ಸೂಲಿಕುಂಟೆ ರಮೇಶ್ ರಿಂದ ಭೀಮ ನಮನ ಸಲ್ಲಿಕೆ. E five ನ್ಯೂಸ್ಗೆ ಸ್ವಾಗತ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ರ ಅರವತ್ತೊಂಬತ್ತನೇ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ಬಂಗಾರಪೇಟೆ ಪಟ್ಟಣದ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪುಷ್ಪಾರ್ಚನೆ ಸಲ್ಲಿಸಿ ಮೋಂಬತ್ತಿ ಬೆಳಗಿ ಮೌನಾಚರಣೆ ಮಾಡಿ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನಮ್ಮ ಜನ ದೇಶವನ್ನು ಆಳುವ ವರ್ಗ ಆಗಬೇಕು ಎಂಬುದು ಬಾಬಾ ಸಾಹೇಬರ ಆಶಯವಾಗಿತ್ತು. ಆದರೆ ಇಂದು ಮೀಸಲಾತಿ ಅಡಿಯಲ್ಲಿ ಪ್ರಯೋಜನ ಪಡೆದವರು ತಮ್ಮ ಜನಾಂಗವನ್ನ ಮುಖ್ಯ ವಾಹಿನಿಗೆ ತರುವ ಪ್ರಯತ್ನ ಮಾಡಬೇಕು. ಆದರೆ ಆ ಕಾರ್ಯ ನಡೀತಾ ಇಲ್ಲ. ಇನ್ನು ತಳ ಸಮುದಾಯಗಳು ಸಮಾಜದ ಮೇಲ್ದರ್ಜೆಗೆ ಬರಲು ಸಾಧ್ಯವಾಗ್ತಿಲ್ಲ. ಕಾರಣ ಇವತ್ತಿನ ವ್ಯವಸ್ಥೆ ಅಂತ ವಿಷಾದ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಬಂಗಾರಪೇಟೆ ತಾಲೂಕು ಸಂಚಾಲಕ ದೇಶಿಹಳ್ಳಿ ಶ್ರೀನಿವಾಸ್, ಸಂಘಟನೆ ಪದಾಧಿಕಾರಿಗಳಾದ ಮಾಟಣ್ಣ, ಶ್ರೀನಿವಾಸ್, ಶಿವಕುಮಾರ್, ಅಪ್ಪು ಸೇರಿದಂತೆ ಸಂಘಟನಾ ಕಾರ್ಯಕರ್ತರು ಹಾಜರಿದ್ದರು. Tumatagere Shivaraju M, E five news, Bangarapete.
ಈ ದೇಶದಲ್ಲಿ ಜನಿಸಿ ಈ ದೇಶದ ಸಾವಿರಾರು ವರ್ಷಗಳ ಶೋಷಿತರ ಧ್ವನಿಯಾಗಿ ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರುವ ಸಲುವಾಗಿ ಅವರು ಕೊಟ್ಟಂಥ ಶ್ರಮ, ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ದೇಶದಲ್ಲಿ ಶಿಕ್ಷಣ ವಂಚಿತಗೊಳಿಸಿದರು, ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ದೇಶದಲ್ಲಿ ದೇವಾಲಯ ಪ್ರವೇಶವನ್ನು ನಿರಾಕರಿಸಿದರು, ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ದೇಶದಲ್ಲಿ ಕೆರೆಯಲ್ಲಿ ನೀರು ಮುಟ್ಟುವುದನ್ನು ನಿರ್ಬಂಧಿಸಿದರು, ಅಂಥ ಒಬ್ಬ ಮಹಾನ್ ಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯುದ್ಧನೂ ಮಾಡಿಲ್ಲ, ಕ್ರಾಂತಿನೂ ಮಾಡಿಲ್ಲ, ಗದೆಗಳು ಎತ್ಕೊಂಡಿಲ್ಲ, ಗುರಾಣಿಗಳು ಎತ್ಕೊಂಡಿಲ್ಲ, ಶೂಲಗಳು ತ್ರಿಶೂಲಗಳು ಎತ್ಕೊಂಡಿಲ್ಲ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಕೊಟ್ಟಂಥ ಒಂದೇ ಒಂದು ಆಯುಧ ಈ ದೇಶದ ಪ್ರತಿಯೊಬ್ಬ ಶೋಷಿತ ಸಮುದಾಯಕ್ಕೆ, ದಲಿತರ ಹಿಂದುಳಿದ ವರ್ಗಗಳ ಸಮುದಾಯಕ್ಕೆ ಕೊಟ್ಟಂಥ ಒಂದೇ ಒಂದು ಆಯುಧ ಅಂದರೆ ಅದು ಬೇರೆ ಒಂದು ಪೆನ್, ಲೇಖನಿ. ಆ ಪೆನ್ನಿಂದಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಒಂದು ಮಹಾನ್ ಕ್ರಾಂತಿ ಮಾಡಿದರು. ಅವ್ರ ದಿನ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ದೇಶದಲ್ಲಿ ಪ್ರತಿ ದಿವಸ ಪೂಜಿತ ವ್ಯಕ್ತಿಯಾಗಿದ್ದಾರೆ. ಆದರೆ ಅವರ ಒಂದು ಆಶಯಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಕೊಟ್ಟಿರೋದು ಮೂರೇ ಮೂರು ಸಂದೇಶಗಳು. ಆ ಮೂರು ಸಂದೇಶಗಳನ್ನು ಕೊಟ್ಟು ನಮಗೆ ಎಪ್ಪತ್ತಾರು ವರ್ಷ ಆದರೆ ಕೂಡ ನಾವು ಇದುವರೆಗೂ ಅವ್ರ ಸಂದೇಶಗಳನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲೇ ನಾವು ಎಡುತ್ತಾ ಇದ್ದೀವಿ ಅಂತ ತುಂಬ ದುಃಖ ಆಗ್ತದೆ. ಕಾರಣ ಅವ್ರು ಕೊಟ್ಟಂಥ ಸಂದೇಶಗಳೇನು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡುಕೊಂಡಂಥ ಈ ಸಮುದಾಯದ ವಿಮೋಚನೆ, ಪ್ರಪ್ರಥಮವಾಗಿ ಈ ಸಮುದಾಯ ರಾಜ್ಯಾಧಿಕಾರ ಹಿಡಿಬೇಕು ಅಂತ, ಈ ದೇಶದ ರಾಜ್ಯಾಧಿಕಾರ ಹಿಡಿದು ಅಸಮಾನತೆಯ ವ್ಯವಸ್ಥೆ ವಿರುದ್ಧವಾಗಿ ಸಮಾನತೆಯ ಸಂದರ್ಭ ಸಂದೇಶವನ್ನು ಸಾರಬೇಕು. ಪ್ರತಿಯೊಬ್ಬರು ಸಮಾನರಾಗಂಥ ಒಂದು ಅವಕಾಶವನ್ನು ನಮ್ಮ ಸಮುದಾಯ ಪಡಿಬೇಕು ಅನ್ನೋದು.